ಅಲ್ಲ ಅಂಜಲಿ, ಎಷ್ಟು ಈಸಿಯಾಗಿ ಹೇಳ್ಬಿಡ್ತೀನಿ ನೀನು. ಅಂದ್ರೆ ನೀನು ಇಷ್ಟು ದಿನ ನನ್ನ ಜೊತೆ ನಾಟಕ ಮಾಡಿದಿ, ಪ್ರೀತಿ ಮಾಡಿಲ್ಲ ನಾನು ನಿಜವಾಗ್ಲೂ ಪ್ರೀತಿ ಮಾಡಿಲ್ಲ ನನ್ನ. ಎಷ್ಟು ಈಸಿಯಾಗಿ ಮಾತು ಹೇಳಕತ್ತೀನಿ, ಏನು ಮಾತಾಡಕತ್ತಿ ಅಂತ ನಿನಗೆ ತಿಳಿಯಾಕತೈತಿ? ಹೇಳ, ಯೋಚನೆ ಮಾಡಿ ಮಾತಾಡ ಅಂಜಲಿ ಒಂದು ಸ್ವಲ್ಪ.
ವರುಣ್ ಪ್ಲೀಸ್ ಹಂಗೆಲ್ಲ ಮಾತಾಡಬೇಡ. ನನಗೂ ನಿಜವಾಗ್ಲೂ ನಿನ್ ಬಿಟ್ಟು ಬೇರೆದವ್ರ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ. ಆದ್ರೆ ಏನ್ ಮಾಡ್ಲಿ, ಪರಿಸ್ಥಿತಿ ಆ ತರ ಐತಿ. ಪ್ಲೀಸ್ ವರುಣ್, ನನ್ನ ಅರ್ಥ ಮಾಡ್ಕೋ.
ಅರ್ಥ ಮಾಡ್ಕೋಬೇಕಾ ಅಂಜಲಿ? ನಾನಾ ಅರ್ಥ ಮಾಡ್ಕೋಬೇಕಾ? ಸರಿ, ನಾನಾ ಅರ್ಥ ಮಾಡ್ಕೋತೀನಿ. ಹೇಳ, ಏನಂತ ಅರ್ಥ ಮಾಡ್ಕೊಲಿ? ನೀನು ಎಲ್ಲ ಹುಡುಗಿರ್ತಾರ ನನಗೆ ಮೋಸ ಮಾಡಿಬಿಟ್ಟಂತ ಅರ್ಥ ಮಾಡ್ಕೊಲಿ? ಅಲ್ಲ ಅಂಜು, ಎಷ್ಟು ಸಾರಿ ಹೇಳಿಲ್ಲ ನನಗೆ, ನಾ ಎಲ್ಲ ಹುಡುಗಿರ್ತಾರ ಅಲ್ಲ, ನಾ ಎಲ್ಲ ಹುಡುಗಿರ್ತಾರ ಅಲ್ಲ, ನಾ ನಿನ್ನ ಮದುವೆ ಆಗ್ತೀನಿ ಅಂತ ಎಷ್ಟು ಸಾರಿ ಹೇಳಿಲ್ಲ ಅಂಜು ನೀ ನನ್ನ. ಹೆಂಗೆ ನಿನ್ ಬಿಟ್ಟು ನಾನು ಇರ್ಲಿ ಹೇಳು? ಇಲ್ಲ ಅಂಜು, ನಿನ್ ಬಿಟ್ಟಿರಕ್ಕೆ ನನ್ನಿಂದ ಸಾಧ್ಯನೇ ಇಲ್ಲ ಅಂಜು.
ವರುಣ್ ಪ್ಲೀಸ್ ಹಾಗೆಲ್ಲ ಮಾತಾಡ್ಬೇಡ. ನನಗೂ ನಿನ್ ಬಿಟ್ಟಿರಕ್ಕಾಗಂಗಿಲ್ಲ. ಆದ್ರೆ ಏನ್ ಮಾಡ್ಲಿ, ನಮ್ಮ ಮನೆಯೊಳಗ್ ಪರಿಸ್ಥಿತಿ ಆ ತರ ಐತಿ, ಏನ್ ಮಾಡ್ಲಿ? ಇವಾಗ ನನಗೆ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಈ ಕಡೆ ನಿನ್ನೂ ಬಿಡಕ್ಕಾಗಕತ್ತಿಲ್ಲ, ಆ ಕಡೆ ನಮ್ಮ ಮಮ್ಮಿನೂ ಬಿಡಕ್ಕಾಗಕತ್ತಿಲ್ಲ. ನನಗೆ ಏನ್ ಮಾಡ್ಬೇಕು ಅನ್ನೋದೇ ತಿಳಿತಿಲ್ಲ ವರುಣ್. ಪ್ಲೀಸ್ ನೀನು ನನಗೆ ನೋವು ಮಾಡಿ ಮಾತಾಡ್ಬೇಡ ವರುಣ್. ನಾನು ಯಾವತ್ತೂ ಟೈಮ್ ಪಾಸಿಗೆ ಲವ್ ಮಾಡಿಲ್ಲ ವರುಣ್, ಅರ್ಥ ಮಾಡ್ಕೋ. ನಾನು ನಿನ್ನ ಮದುವೆ ಆಗ್ಬೇಕಂತಾನ ಪ್ರೀತಿ ಮಾಡಿದ್ನಿ. ಆದ್ರೆ ಏನ್ ಮಾಡ್ಲಿ, ಮನೆಯೊಳಗೆ ಇಂಥ ಪರಿಸ್ಥಿತಿ ಬರ್ತೈತೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಆದ್ರೆ ಈಗ ನನಗೆ ಏನ್ ಮಾಡ್ಬೇಕಂತನೂ ಅರ್ಥ ಆಗಕತ್ತಿಲ್ಲ. ಈ ಕಡೆ ನನಗೆ ನೀನು ಬೇಕಾ, ಅಲ್ಲಿ ನನಗೆ ನಮ್ಮ ಮಮ್ಮಿನೂ ಬೇಕು ವರುಣ್.
ಸರಿ, ನಿನಗೆ ನಾನು ಬೇಕು, ನಿಮ್ಮ ಮಮ್ಮಿನೂ ಬೇಕು, ಹೌದಿಲ್ಲ? ನಿಮ್ಮ ಮಮ್ಮಿ ಸಂಬಂಧ ನನ್ ಬಿಡಾಕತ್ತಿ, ನನ್ನ ಸಂಬಂಧ ನಿನಗೆ ನಿಮ್ಮ ಮಮ್ಮಿನ ಬಿಡಾಕಾಗಂಗಿಲ್ಲ?
ವರುಣ್ ಏನ್ ಹೇಳಾಕತ್ತಿ ನೀನ? ನಮ್ಮ ಮಮ್ಮಿನ್ ಬಿಟ್ಟು ಬರ್ಲಿ ನಾನ? ಇಲ್ಲ ವರುಣ್, ನಮ್ಮ ಮಮ್ಮಿನ್ ಬಿಟ್ಟು ನಾ ಯಾವತ್ತೂ ಇಲ್ಲ. ನಮ್ಮ ಮಮ್ಮಿನ್ ಬಿಟ್ಟಿರಕ್ಕಾಗಲ್ಲ ವರುಣ್ ನನಗ.
ನನ್ನೂ ಬಿಟ್ಟಿರಕ್ಕಾಗಂಗಿಲ್ಲಂತಿ, ನಿಮ್ಮ ಮಮ್ಮಿನೂ ಬಿಟ್ಟಿರಕ್ಕಾಗಂಗಿಲ್ಲಂತಿ. ಹಂಗಿದ್ರೆ ಏನು ಮಾಡ್ತಿ? ಹಾಂ, ಏನು ಮಾಡ್ತಿ ಹೇಳ? ನಿಮ್ಮ ಮಮ್ಮಿನ ಬಿಟ್ಟಿರಕ್ಕಾಗಂಗಿಲ್ಲ ಅಂತ ಹೇಳಿ ನನಗೆ ಮೋಸ ಮಾಡಿ ನನ್ನ ಬಿಟ್ಟು ಹೋಗ್ಬಿಡ್ತಿ?
ವರುಣ್ ಪ್ಲೀಸ್ ಅರ್ಥ ಮಾಡ್ಕೋ, ನನಗೆ ನಮ್ಮ ಮಮ್ಮಿ ಬೇಕು. ವರುಣ್ ನಿನ್ಗೊಂದ್ ಮಾತು ಹೇಳ್ತೀನಿ ಕೇಳ್ತಿ?
ಹ್ಞೂ ಹೇಳ, ಹೆಂಗಿದ್ರು ಬಿಟ್ಟ ಹೊಂಟಿಯಲ್ಲ, ಇಷ್ಟು ದಿನ ಕೇಳಿನಂತ ಇನ್ನೊಂದು ಮಾತು ಕೇಳಾಕ ಏನಾಗುದೈತಿ ಹೇಳ, ಕೇಳುನು ಹೇಳ.
ವರುಣ್ ಪ್ಲೀಸ್ ಹಂಗೆಲ್ಲ ಮಾತಾಡ್ಬೇಡ, ನನಗೂ ನೋವು ಆಕೈತಿ, ಅರ್ಥ ಮಾಡ್ಕೋ. ವರುಣ್ ನೋವು ಮಾಡಬೇಡ. ನಾನು ನಿನ್ಗೆ ಏನ್ ಹೇಳಕ್ ಬನ್ನಿ ಅಂತಂದ್ರೆ, ನಾವ್ ಹೆಂಗಿದ್ರು ಇವಾಗ PUC, ನಾವು PUC ಓದ್ಬೇಕಾರ ಲವ್ ಮಾಡಕತ್ತೀವಿ. ನಾವೇನ್ ಅನ್ಕೊಂಡಿದ್ವಿ, ಇವಾಗ PUC ಮುಗಿದು ಆಮೇಲೆ ಡಿಗ್ರಿ ಮುಗಿದ್ಮೇಲೆ ಮನಿಯೊಳಗೆ ನಮ್ ಲವ್ ವಿಷಯ ಮಾತಾಡಿ ಮದ್ವೆ ಆಗ್ಬೇಕಂತ ಅನ್ಕೊಂಡಿದ್ವಿ. ಆದ್ರೆ ಏನ್ ಮಾಡ್ಲಿ, ಮನಿಯೊಳಗೆ ನಮ್ಮ ಮಮ್ಮಿ ಇವಾಗ್ಲೇ ಮದ್ವೆ ಆಗ್ಬೇಕು, ಇವಾಗ್ಲೇ ಮದ್ವೆ ಆಗ್ಬೇಕಂತ ತಲೆ ಮೇಲೆ ಹತ್ತಿ ಕುಂತ್ ಬಿಟ್ಟಾಳ. ವರುಣ್ ನಾನು ಅದಕ್ಕೆ ಏನ್ ಹೇಳಕತ್ತೇನಂದ್ರೆ, ನಾವಿನ್ನು ಇವಾಗ PUC ಓದ್ತಿದೀವಿ. ನಾನೇನೋ ಬಿಡು, PUC ಮುಗಿದ್ಮೇಲೆ ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ಬಿಡ್ತೀನಿ. ಆದ್ರೆ ನಿಂದ ಹಂಗಲ್ಲ, ನೀನ್ PUC ಮುಗಿಸಿ ಡಿಗ್ರಿ ಮುಗಿಸಿ ಆಮೇಲೆ ಒಂದ್ ಒಳ್ಳೆ ಜಾಬ್ ಮಾಡಿ ಒಂದ್ ಒಳ್ಳೆ ಪೊಸಿಷನ್ಗೆ ಬಂದು ಮದ್ವೆ ಆಗಿ ಇನ್ನೂ ನಿನ್ಗೆ ಸಿಕ್ಕಾಪಟ್ಟೆ ಟೈಮ್ ಐತಿ ವರುಣ್. ಅರ್ಥ ಮಾಡ್ಕೊ, ನಿನ್ ಲೈಫ್ ಚೆನ್ನಾಗಿರ್ಬೇಕು, ಅದ ನನ್ನ ಆಸೆ.
ಹಾ ಸರಿ ಆತಲ್ಲ, ನೀನು ಎಲ್ಲ ಹುಡುಗಿರ್ತಾರನ ಲಾಸ್ಟಿಗೆ ಹೇಳು ಮಾತಾ ಹೇಳಿ ಹೊಂಟಿ. ಆದ್ರೆ ಅಂಜಲಿ, ಒಂದು ಮಾತು ನೆನಪಿಟ್ಕೋ, ನೀನು ನನಗೆ ಮೋಸ ಮಾಡ್ತಿ ಅಂತ ಹೇಳಿ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನಿನ್ನೆಲ್ಲ ಹುಡುಗಿರ್ತಾರ ಅಂತ ನಾನು ಯಾವತ್ತೂ ಅನ್ಕೊಲಿಲ್ಲ. ನಾನು ನಿನ್ನ ಎಷ್ಟು ಪ್ರೀತಿ ಮಾಡಿ ಅನ್ನೋದ ಅಂಜಲಿ ನನಗಷ್ಟ ಗೊತ್ತ. ಮೋಸ್ಟ್ಲಿ ನಿನಗೂ ಗೊತ್ತಿಲ್ಲ ಅದು. ನಿನಗೆ ಗೊತ್ತಿದ್ದಿದ್ರೆ ನೀ ಈ ಥರ ಮಾತು ಹೇಳಿ ನನಗೆ ಬಿಟ್ಟು ಹೋಗಕ್ಕೆ ತಯಾರಿರ್ತಿರ್ಲಿಲ್ಲ. ನೀನು ಇಷ್ಟು ಈಸಿಯಾಗಿ ನಾನು ಬಿಟ್ಟು ಹೋಗ್ತೀನಿ ಅಂತ ಹೇಳಾಕತ್ತಿ ಅಂದ್ರೆ ನಾನು ಎಷ್ಟು ನಿನ್ನ ಪ್ರೀತಿ ಮಾಡಿ ಅನ್ನೋದು ನಿನಗೆ ಗೊತ್ತೇ ಇಲ್ಲ.
ಗೊತ್ತಿದೆ ವರುಣ್ ನಂಗೆಲ್ಲ.
ಅಂಜಲಿ, ನೀನೇನು ಹೇಳಬೇಡ, ಸಾಕು, ನೀನೇನು ಹೇಳಬೇಡ ಇನ್ನು. ಸರಿ, ನಿಮ್ಮ ಮನ್ಯಾಗ ನಿನ್ ಮದ್ವೆ ಮಾಡಕತ್ತಾರಿಲ್ಲ? ಸರಿ, ಮದ್ವೆ ಮಾಡ್ಕೊ, ಮದ್ವೆ ಮಾಡ್ಕೊಂಡು ಆರಾಮಿರು. ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾನು ಆರಾಮಿರ್ತೀನಿ. ಆದ್ರೆ ಒಂದು ಮಾತು ನೆನ್ಪಿಟ್ಕೊ ಅಂಜಲಿ, ಏನ ಅಂಥದ್ದೇನು ದೊಡ್ಡ ಮಾತಿಲ್ಲ ಅಂಜಲಿ, ಅಂಜಬೇಡ, ಏನಿಲ್ಲ.
ನಾನು ನಿನ್ನ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡೀನಿ ಅಷ್ಟ, ಮತ್ತೇನಿಲ್ಲ. 3 ದಿನದಿಂದ 4 ದಿನ ಆಯ್ತೇನೋ, 4 ದಿನದಿಂದ ನಾನು ನಿನ್ನಂತಲ್ಲಿ ಬೇಡ್ಕೊಳಕತ್ತೀನಿ. ಆದರೂ ನಿನಗೆ ನನ್ನ ಜೊತೆ ಇರ್ಬೇಕಂತ ಆಸೆ ಇಲ್ಲ ಅಂತಂದ್ರೆ ನಾನು ನಿನಗಿನ್ ಫೋರ್ಸ್ ಮಾಡಂಗಿಲ್ಲ, ನಿನ್ನಿಷ್ಟ, ಹೋಗ್ಬಾ.
Varun.
Anju please, sorry sorry Anjali, ನೀನು ಹೋಗ್ಬಾ, it's okay, ಹೋಗ್ಬಾ.
ವರುಣ್, ಲಾಸ್ಟ್ ಒಂದು ಹಗ್ನು ಮಾಡಂಗಿಲ್ಲ. ಅಷ್ಟು ಅಷ್ಟು ಕೆಟ್ಟಾಗ್ಬಿಟ್ನಿ ನಾ ನಿನಗ.
ಅಯ್ಯೋ ಅಂಜಲಿ, ಇಲ್ಲ ಇಲ್ಲ, ಕೆಟ್ಟಾಗಿಲ್ಲ, ನೀನು ಹೋಗ್ಬಾ ಹೋಗ್ಬಾ. ಅಂಜು, ನಾನು ನಿನ್ಗೆ ಹೆಂಗೆ ಅರ್ಥ ಮಾಡಿಸ್ಲಿ? ನನಗೆ ನೀನು ಬಿಟ್ಟಿರಕ್ಕೆ ಆಗಂಗಿಲ್ಲ ಅಂಜು.
ಅಲ್ಲ, ಎಲ್ಲಿ ಹೋಗಿರ್ಬೇಕು ಇವ್ರಿಬ್ರು ಕಾಣವಲ್ರಿಗಿರ್ಲ. ಅರ್ಚನಾ, ಅಂಜಲಿ, ಚಿಕ್ಕಮ್ಮ, ಯಾಕೆ ಏನಾತು? ಏನಾಗಿಲ್ಲ. ಎಲ್ಲಿ ಹೋಗಿದ್ರಿ ಇಬ್ರು? ಅಕೆಲ್ಲಗಳ ಅಂಜಲಿ ಎಲ್ಲಗಳ? ಅಂಜಲಿನಾ? ನನಗೆ ಗೊತ್ತಿಲ್ಲ ಚಿಕ್ಕಮ್ಮ, ಅಂಜು ಕಾಲೇಜ್ಗೆ ಏನಾರ ಹೋಗಿರ್ಬೋದು. ಏನು ಕಾಲೇಜ್ ಹೋಗ್ಯಾಳ? ಮತ್ ನಾ ಕೇಳಿದ್ರ ಕಾಲೇಜ್ ಹೋಗಂಗಿಲ್ಲ ಅಂದಿದ್ಲಲ್ಲ ಇವತ್ತು, ಮತ್ತೆ ಹೋಗ್ಯಾಳ ಕಾಲೇಜ್ಗೆ? ಅಯ್ಯೋ ಚಿಕ್ಕಮ್ಮ, ಕಾಲೇಜ್ಗೆ ಹೋಗಿರ್ಬೋದ, ನನಗೂ ಗೊತ್ತಿಲ್ಲ. ಅಂಜು ಎಲ್ಲಿ ಹೋಗ್ತೀನಿ ಅಂತ ನನಗೂ ಹೇಳಿಲ್ಲ. ಹೌದಾ, ನಿನಗೂ ಹೇಳಿಲ್ಲ? ಕರೆ ಹೇಳ, ಸುಳ್ಳು ಹೇಳಬೇಡ. ನೀವು ಇಬ್ರು ಸೇರ್ಕೊಂಡು ಏನಾರ ನಾಟಕ ಮಾಡಿದ್ರಿ ಒಂದ ನನಗೆ ಗೊತ್ತಾಗ್ಬೇಕು ಮತ್ತೆ. ಚಿಕ್ಕಮ್ಮ, ಕರೆನೂ ಗೊತ್ತಿಲ್ಲ ನನಗೆ. ಆಕಿ ಅಂಜು ನನಗೆ ಮುಂಜಾನೆ ನಾನು ಕೇಳೀನಿ ಒಂದ್ಸಾರಿ ಕಾಲೇಜ್ ಹೋಗ್ತೇನೆ ಇವತ್ತಂತ. ಇಲ್ಲ ಮಮ್ಮಿ ಬೇಡ ಅಂದ ಇವತ್ತು ಕಾಲೇಜ್ ಹೋಗುದಂತಂದು. ಸರಿ ಆತಂತ ಸುಮ್ಮ ಆಗಿದ್ನಿ ನಾನು. ಆದ್ರ ನನಗೆ ಗೊತ್ತಿಲ್ಲ ಚಿಕ್ಕಮ್ಮ ಅಂಜು ಎಲ್ಲ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನಿನಗೂ ಗೊತ್ತಿಲ್ಲ ನಿಜವಾಗ್ಲೂ? ಹಂಗಾರ ಎಲ್ಲಿ ಹೋಗಿರ್ಬೇಕಿತ್ತು ಹುಡುಗಿ? ಏನೋ ಚಿಕ್ಕಮ್ಮ, ನನಗೂ ಗೊತ್ತಿಲ್ಲ. ಯಾಕೆ ಏನಾರ ಕೆಲಸ ಇದ್ರೆ ಹೇಳಿ ಚಿಕ್ಕಮ್ಮ, ನಾನು ಮಾಡ್ತೀನಿ. ಏನಾರ ಕೆಲಸ ಇತ್ತು? ಇತ್ತು, ಕೆಲಸ ಇತ್ತು. ಆದ್ರ ಇಬ್ರು ಬರಬೇಕಾಗಿತ್ತು, ಇಬ್ರು ಇರಬೇಕಾಗಿತ್ತು. ಬರ್ಲಾಕಿನು ಬರ್ಲಿ, ಕೆಲಸ ಐತೆ ಅಂದಿಟ್ಟ. ಇಬ್ರು ಕಡೆನೂ ಕೆಲಸ ಐತಿ. ಯವ್ವ, ಯಾರಿ ಕಾಯಕತ್ತಿ? ಯಾರು ಬರ್ಬೇಕಾಗಿತ್ತು? ನನಗ ಕಾಯಕತ್ತಿದ್ದೆ ಅನಸ್ತೈತಿ ಇಷ್ಟೊತ್ತು, ಹೌದಿಲ್ಲ? ಮಾತಾಡು, ಏನ್ ಮಾತಾಡ್ಬೇಕನ್ನಕತ್ತೀಯವ್ವ, ಮಾತಾಡ. ಹಾ, ನಿನಗ ಕಾಯಕತ್ತಿದ್ನಿ. ಎಲ್ಲಿ ಹೋಗಿದ್ದಿ ಮುಂಜಾನೆ? ಅಲ್ಲ, ಕಾಲೇಜ್ ಹೋಗ್ತೇನ ಅಂತ ಕೇಳಿದ್ರ ಹೋಗಂಗಿಲ್ಲ ಅಂತ ಹೇಳಿ ಮತ್ತ ಒಂದ್ ಮುಂಜಾನೆನ ಹೋಗಿ ನಿನಗ ಹೇಳೋರು ಕೇಳೋರು ಅದಾರಿಲ್ಲ. ಹಾ, ಎಲ್ಲಿ ಹೋಗಿದ್ ನೀನ? ಯವ್ವ, ನಾ ಎಲ್ಲರ ಯಾಕೆ ಹೋಗ್ತೀನಿ? ನಿನಗೆ ಏನ್ ಮಾತಾಡ್ಬೇಕೀಗ ಅದನ್ನ ಮಾತಾಡ. ಹೌದನ? ಏನು ಕೇಳಬಾರ್ದನ ನಿನ್ನ? ನನಗ ಎದುರು ಮಾತಾಡೋಷ್ಟು ದೊಡ್ಡಕ್ಕಾಗ್ಬಿಟ್ಟಿ ನೀನ. ಅವನ ಬಾಯನ ಹಲ್ಲ ಉದುರಿಸ್ತಾನ ಅಷ್ಟು. ಯವ್ವ, ಯಾಕೆ ಬೈತಿ? ಏನ್ ಮಾತಾಡ್ಬೇಕು ಅದನ್ನ ಮಾತಾಡ. ಅಂಜಲಿ, ಯಾಕ ಯಾಕ ಯಾಕೋ ಬಾಳ್ ಹೊಳ್ಳೆ ಮಾತಾಡಕತ್ತಿಯಲ್ಲ, ಹಲ್ಲು ಉದುರಿಸ್ಲೆ ನಾನು ಅಷ್ಟು? ಯವ್ವ, ನಿನ್ ಜೊತೆ ಮಾತಾಡ್ಕೋತ ನನಗೆ ನಿಂದ್ರಾಕ ಟೈಮ್ ಇಲ್ಲ. ನಿನ್ ಜೊತೆ ಜಗಳ ಮಾಡೋಕ್ ನನಗೆ ಮನಸ್ಸು ಇಲ್ಲ. ನಾ ಹೊಕ್ಕನ್ ಸರಿ ಆತಾಗ. ನಿಂದಿರಂದಿಟ್ಟ ಎಲ್ಲಿ ಹೋಗಿ? ನಿನ್ ಜೊತೆ ನಾ ಮಾತಾಡ್ಬೇಕಂತ ಹೇಳಕತ್ತಾನಿಲ್ಲ, ನನ್ನ ಮಾತಿಗೆ ಕಿಮ್ಮತ್ತ ಇಲ್ಲನ? ಯವ್ವ, ಏನ್ ಮಾಡ್ಲಿ ಮತ್ತೆ? ನೀನು ಜಲ್ದಿ ಹೇಳಿ ಹೇಳಂಗಿಲ್ಲ, ನಾನು ತಲೆ ತಿಂದಿರ್ತೀನಿ ನೋಡಿ ನೀನು. ಹೇಳ, ಏನ್ ಮಾತಾಡ್ಬೇಕು ಜಲ್ದಿ ಮಾತಾಡ. ನಾನು ಹೊಕ್ಕಿ, ನನಗೆ ತಲೆ ನುಸಾಕತೈತಿ, ನಾನು ಸ್ವಲ್ಪ ಮಲ್ಕೋಬೇಕ. ಯಾಕ ಅಂಜು, ಏನಾಗೈತಿ? ಯಾಕಷ್ಟು ಸಿಟ್ ಮಾಡಕತ್ತಿ? ಸಮಾಧಾನದಿಂದ ಮಾತಾಡಲ್ಲ, ತಲೆ ಯಾಕೆ ನುಸಾಕತೈತಿ? ಅಲ್ಲ, ಮುಂಜಾನಿಂದ ಎಲ್ಲಿ ಹೋಗಿದ್ ನೀನು? ಏನಾರ ಪ್ರಾಬ್ಲಮ್ ಆಗೈತಿ ಹೇಳ. ಹಂಗ ಏನಾರ ಪ್ರಾಬ್ಲಮ್ ಇದ್ರೆ ಹೇಳ್ಕೋ. ಅಕ್ಕ ಪ್ಲೀಸ್, ನೀನು ನನ್ನ ಕ್ವಶನ್ ಮಾಡಕ್ ಬರಬೇಡ. ನಿನ್ ಪಾಡಿಗೆ ನೀನ್ ಇರು, ನನ್ನ ವಿಷಯದಾಗ ತಲೆ ಹಾಕ್ಬೇಡ. ನನಗ ತಲೆ ನುಸಾಕತೈತಿ. ನನ್ಗೆ ಇಬ್ರು ಸೇರ್ಕೊಂಡು ನನ್ನ ತಲೆ ತಿನ್ಬೇಡ್ರಿ, ನನ್ನ ಪಾಡಿಗೆ ನನ್ನ ಇರಾಕ್ ಬಿಡ್ರಿ. ಎಷ್ಟು ಮಾತಾಡಕತ್ತಿ ನೀನು? ಇರ್ಲಿ ಇರ್ಲಿ, ಆತು. ನಿನ್ ಪಾಡಿಗೆ ನೀ ಇರುವಂತೆ, ಮಕ್ಕೊಂದರ ಮಕ್ಕಳಂತೆ, ಏನಾರ ಯಾಕೆ ಮಾಡ್ಕೊಳ್ಳುವಂತೆ. ನಾ ಮಾತಾಡೋದ್ ಮೊದ್ಲು ಕೇಳಿಲ್ಲ. ನಾನು ನಿನ್ನ ಅವಾಗಿಂದ ಅದನ್ನ ಕೇಳಾಕತ್ನಿ ಅವ್ವ. ಹೇಳು, ಏನ್ ಮಾತಾಡ್ಬೇಕು ಜಲ್ದಿ ಮಾತಾಡ. ನಾಳೆ ಗಂಡಿನ ಕಡೆದವ್ರು ನೋಡಕ್ ಬರಾಕತ್ತಾರ.
ಯಾರನಂದ್ರ ಅರ್ಚನಾನಲ್ಲ, ನಿನ್ನ ನೋಡ್ತಾರ ಅವ್ರು. ಏನ ಅರ್ಥ ಆತು? ನಿಮ್ಮಪ್ಪ ಅರ್ಚನಾನ್ ತೋರ್ಸುನು ಅಂತೇಳಿ ಗಂಡಿನ ಕಡೆದವ್ರು ನೀನ್ ಕರ್ಸಾಕತ್ತಿದ್ನಲ್ಲ, ಅವಾಗ ಅರ್ಚನಾನ್ ತೋರ್ಸಂಗಿಲ್ಲ, ನಿನ್ನ ತೋರಿಸ್ತಾನ. ಏನ ನಾಳೆ ಎಷ್ಟೊತ್ತಿದ್ರು ಮುಂಜಾನೆ ನೀನು ರೆಡಿ ಆಗಿರ್ಬೇಕು. ಮುಂಜಾನೆ ಅವ್ರು ಬರೋಷ್ಟೊತ್ತಿಗೆ ನೀ ರೆಡಿ ಆಗಿ ನಿಂತಿರ್ಬೇಕು. ಅರ್ಥ ಆತಿಲ್ಲ ನಾ ಹೇಳಿದ್ದೆ? ಅವರು ದೊಡ್ಡ ಶ್ರೀಮಂತರದಾರಂತ. ಆ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗುದು ನೀನ, ಈಗೆಲ್ಲ ನನ್ನ ಮಗಳು ಹೋಗ್ಬೇಕ ಅಂದ್ರೆ ನೀನ್ ಹೋಗ್ಬೇಕಾ ಮನೆಗೆ ಸೊಸೆಯಾಗಿ. ಅರ್ಥ ಆತಿಲ್ಲ? ಯವ್ವ, ಯಾಕೆ ಹಿಂಗ್ ಮಾಡಕತ್ತಿ ನೀನು? ಅರ್ಥ ಮಾಡ್ಕೋ. ಅಕ್ಕನ ತೋರಿಸ, ಅಕ್ಕನ ಮದ್ವಿ ಮಾಡಿ ಕೊಡುನು ಆ ಮನೆಗೆ. ಅರ್ಥ ಮಾಡ್ಕೋ. ಅಪ್ಪ ಅಕ್ಕನ ತೋರಿಸ್ಬೇಕಂತೇಳಿ ಗಂಡಿನ ಕಡೆದವ್ರನ್ನ ಕರ್ಸಾಕತ್ತಾನಿಲ್ಲ. ನೀ ಹಿಂಗ್ ಮಾಡೋದು ಸರಿ ಅನಿಸ್ತೈತನ ಯವ್ವ ನಿನಗರ? ಸರಿ ಯಾವ್ದು ತಪ್ಪ ಯಾವ್ದು ಅಂತ ನೀ ಹೇಳಕ್ ಬರಬೇಡ ನನಗ. ನಾ ಏನ್ ಹೇಳ್ತೀನೋ ಅದನ್ನ ಮಾಡೋದು ಕಲ್ಕೋ. ನಾ ಹೇಳಿದಂಗ ಮಾಡ್ಲಿಕ್ಕಂತಂದ್ರ ಏನ್ ಮಾಡ್ತಂತ ಗೊತ್ತೈತಿಲ್ಲ ಇಬ್ರಿಗೆ. ಯವ್ವ, ಯಾಕೆ ಹಿಂಗ್ ಮಾಡ್ತೀಯ ಆಂಬಲ್ ನೀನು? ಅಕ್ಕ ಖುಷಿಯಾಗಿರ್ಬಾರ್ದಂತ ನೀ ಹಿಂಗ್ ಮಾಡಾಕತ್ತಿ, ನನಗ ಅರ್ಥ ಆಗಾಕತ್ತೈತಿ. ಆದ್ರ ಅದ್ರ ಜೊತೆ ನನ್ನ ಖುಷಿನೂ ಹಾಳಾಗಿ ಹೊಂಟೈತೆ ಅನ್ನೋದು ನಿನಗೆ ಯಾಕೆ ಅರ್ಥ ಆಗವಲ್ತೆ ಆಂಬಲ್? ನೀ ಏನ್ ನೋಡ್ಕೋತ ನಿಂತಿ ಅತ್ತಾಗ? ನಿನಗ ಅರ್ಥ ಆತಿಲ್ಲ ಏನ್ ಹೇಳಿನಂತ ಹೇಳಿ. ಹಾ, ಸರಿ ಚಿಕ್ಕಮ್ಮ, ನಾಳೆ ರೆಡಿ ಮಾಡ್ತೇನೆ ಅಂಜುನ್. ಹ್ಮ್.